ಸ್ನೇಹಿತರೆ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ RK ಕ್ಲಾಸಿಗೆ ಸ್ವಾಗತ. ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ಕಿರು ಭಾಷಣದ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಫೆಬ್ರುವರಿ 28 ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಪ್ರಯುಕ್ತ ಯಾವ ರೀತಿ ಮಕ್ಕಳು ಒಂದು ಕಿರು ಭಾಷಣವನ್ನು ಮಾಡಬೇಕು. ಒಂದು ಭಾಷಣವನ್ನು ಮಾಡೋಕ್ಕಿಂತ ಮುಂಚೆ ಒಂದು ಯಾವುದೇ ರೀತಿಯ ಒಂದು ಹೇಳಿಕೆ, ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಮೀನಿಂಗ್ಫುಲ್ ಆಗಿರ್ತಕ್ಕಂಥ ಒಂದು ಕ್ಯೂಟ್ಸನ್ನು ತೊಗೋಬೇಕಾಗ್ತದೆ, ಹೇಳಿಕೆಯನ್ನು ತೊಗೋಬೇಕಾಗ್ತದೆ. ಅಂದರೆ ಹಿತನುಡಿ ಅಂತ ಕರೀಲಾಗ್ತದೆ ಅಥವಾ ಶುಭ ನುಡಿಗಳನ್ನು, ವಾಣಿಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು, ಕಲಿಯುವ ವಿದ್ಯೆಯಲ್ಲಿ ತುಸು ಕಮ್ಮಿಯಾದರೂ ಪರವಾಗಿಲ್ಲ, ಆದರೆ ಕಲಿಯುವ ಸಂಸ್ಕಾರದಲ್ಲಿ ಕೊಂಚವೂ ಕಮ್ಮಿಯಾಗಬಾರದು. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿ ಎಂದೂ ಭ್ರಷ್ಟನಾಗಲಾರ ಎಂಬ ವಿದ್ಯೆಗಿಂತ ಸಂಸ್ಕಾರ ಶ್ರೇಷ್ಠ ಎಂಬ ಈ ವಾಣಿಯನ್ನು ಮನದಾಳದಲ್ಲಿ ಸ್ಮರಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೆ, ಮುಖ್ಯೋಪಾಧ್ಯಾಯರೇ, ಗುರುವೃಂದವೇ ಹಾಗೂ ನನ್ನೆಲ್ಲ ಸಹಪಾಠಿಗಳಿಗೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಆಚರಣೆ ಮಾಡಲಾಗ್ತದೆ. ಇದನ್ನು ಯಾರ ನೆನಪಿಗಾಗಿ ಆಚರಣೆ ಮಾಡಲಾಗ್ತದೆ, ಯಾಕೆ ಆಚರಣೆ ಮಾಡಲಾಗ್ತದಂದ್ರೆ, ಸರ್ CV ರಾಮನ್ರವರ ರಾಮನ್ ಎಫೆಕ್ಟ್ ಈ ಸಾಧನೆಯ ಪ್ರಯುಕ್ತ ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತದೆ. ಖರೆ ಫೆಬ್ರವರಿ 28ರಂದು ಯಾಕೆ ಇವರ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಆಚರಣೆ ಮಾಡಲಾಯಿತು, ಇವರ ನೆನಪಿಗಾಗಿ ಯಾಕೆ ಆಚರಣೆ ಮಾಡಲಾಯಿತು ಅಂದಾಗ ನೋಡ್ರಿ, ಇವರು ರಾಮನ್ ಪರಿಣಾಮ ಬೆಳಕಿನ ಚದುರುವಿಕೆಯನ್ನು ಕಂಡುಹಿಡ್ತಾರೆ. ಅದರಿಂದ ವಿಜ್ಞಾನ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತದೆ. ಅದಕ್ಕಾಗಿ ಇವರ ಸಲುವಾಗಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಆಚರಣೆ ಮಾಡಲಾಗ್ತದೆ. ಹಂಗಾರೆ ಇವರ ಪರಿಚಯವಂತ ತಿಳ್ಕೊರೋಣ. ಭಾರತದ ಹೆಮ್ಮೆಯ ಭೌತವಿಜ್ಞಾನಿ, ಏಷ್ಯಾದಲ್ಲಿ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿ ಪಡೆದಂತಹ ಶ್ರೇಷ್ಠ ವಿಜ್ಞಾನಿಯಾದಂಥ ಸರ್ CV ರಾಮನ್ರವರು ಪೂರ್ಣ ಹೆಸರು ಚಂದ್ರಶೇಖರ್ ವೆಂಕಟರಮಣ. ಇವರು ನವೆಂಬರ್ 7, 1888ರಲ್ಲಿ ತಮಿಳುನಾಡಿನ ತಿರುಪನಪಳ್ಳಿ ಜಿಲ್ಲೆಯ ತಿರುವನಾಯ್ಕಾವಲ್ ಎಂಬಲ್ಲಿ ಜನಿಸ್ತಾರೆ. ಇವರ ತಂದೆ ಚಂದ್ರಶೇಖರ್, ತಾಯಿ ಪಾರ್ವತಿ ಅಮ್ಮಾಳ್. ಇವರ ಪತ್ನಿ ಹೆಸರು ಲೋಕಸುಂದರಿ ಅಮ್ಮಾಳ್. ಇವರು ಮುದ್ದು 7 ಮಕ್ಕಳಿದ್ದರು. ಒಬ್ಬರ ಹೆಸರು ಚಂದ್ರಶೇಖರ್, ಇನ್ನೊಬ್ಬರ ಹೆಸರು ರಾಧಾಕೃಷ್ಣನ್. ಇವರ ವಿದ್ಯಾಭ್ಯಾಸವನ್ನು ಗಮನಿಸುತ್ತಾ ಬಂದಾಗ ಇವರ ತಮ್ಮ 12ನೇ ವಯಸ್ಸಿನಲ್ಲಿ, ಅಂದರೆ 1900ರಲ್ಲಿ ತಮ್ಮ 12ನೇ ವಯಸ್ಸಿನಲ್ಲಿ ಏನು ಮಾಡ್ತಾರಂದ್ರೆ ಮ್ಯಾಟ್ರಿಕ್ಯುಲೇಷನ್ SSLCಯನ್ನು ಮುಗಿಸ್ತಾರೆ. ತದನಂತರದಲ್ಲಿ ಇವರು ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ 1904ರಲ್ಲಿ BA ಪದವಿಯನ್ನು ಪೂರ್ಣಗೊಳಿಸ್ತಾರೆ. 1907ರಲ್ಲಿ MA ಪದವಿಯನ್ನು ಮುಗಿಸಿದ ನಂತರ ಇವರು ಭಾರತೀಯ ಸರ್ಕಾರದ ಭಾರತೀಯ ಸಿವಿಲ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಇವರು ತದನಂತರದಲ್ಲಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಇವರು ಕಲ್ಕತ್ತಾದ ಭಾರತೀಯ ಸರ್ಕಾರದ ವಿತ್ತ ವಿಭಾಗದಲ್ಲಿ ಡೆಪ್ಯೂಟಿ ಅಕೌಂಟ್ ಜನರಲ್ ಆಗಿ ಆಯ್ಕೆ ಆಗ್ತಾರೆ. ಅಲ್ಲಿಂದ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಇವರಿಗೆ ಸಾಕಷ್ಟು ವೈಜ್ಞಾನಿಕ ಮನೋಭಾವ ಇದ್ದ ಕಾರಣ, ಪ್ರಾಯೋಗಿಕವಾಗಿದ್ದ ಕಾರಣ ಇವರಿಗೆ ಆ ಕ್ಷೇತ್ರದಲ್ಲಿ ಇವರಿಗೆ ಆಸಕ್ತಿ ಇರಲಿಲ್ಲ. ತದನಂತರದಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಮುಖರ್ಜಿಯವರು 1917ರಲ್ಲಿ ಮುಖರ್ಜಿಯವರ ಆಮಂತ್ರಣದ ಮೇರೆಗೆ ಇವರು ಏನು ಮಾಡ್ತಾರಂದ್ರೆ ತಮ್ಮ ವೃತ್ತಿ ಜೀವನವನ್ನು ತ್ಯಜಿಸಿ ಭೌತಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾಗಿ ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ನಂತರದಲ್ಲಿ ಇವ್ರು ಏನು ಮಾಡ್ತಾರಂದ್ರೆ ಇಂಡಿಯನ್ ಸೈನ್ಸ್ ವಿಭಾಗದಲ್ಲಿ ಏನು ಮಾಡ್ತಂದ್ರೆ ಪ್ರಾಯೋಗಿಕವನ್ನು ಮಾಡಿ ಹಲವಾರು ಸಂಶೋಧನೆಗಳನ್ನು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಇಷ್ಟು ಅವರ ವಿದ್ಯಾಭ್ಯಾಸದ ಬಗ್ಗೆ ಇರ್ತಕ್ಕಂಥದ್ದು. ಇನ್ನು ಅವರ ಸಂಶೋಧನೆಯ ಪ್ರವೃತ್ತಿಯ ಬಗ್ಗೆ ನಾವು ಚರ್ಚೆ ಮಾಡ್ಕೋತ ಬಂದಾಗ ಇವರು ಸಾಮಾನ್ಯವಾಗಿ ಮಾಡಿದ್ರೆ ಸದಾಕಾಲ ಯಾವಾಗಲೂ ಏನು ಮಾಡ್ತಾರೆ, ಸಂಶೋಧನಾ ಪ್ರವೃತ್ತಿಯಲ್ಲಿ ಪಾಲ್ಗೊಳ್ತಕ್ಕಂಥದ್ರು. ಸರ್ CV ರಾಮನ್ರವರು ಏನು ಮಾಡ್ತಾರಂದ್ರೆ ಒಂದು ದಿನ ಏನು ಮಾಡ್ತಾರಂದ್ರೆ ಸಮುದ್ರ ಮಾರ್ಗದ ಮೂಲಕ ಹಡಗಿನ ಮೂಲಕ ವಿದೇಶಕ್ಕೆ ಪ್ರಯಾಣ ಮಾಡುತ್ತಿರುವಾಗ ಅವರಿಗೆ ಒಂದು ಆಶ್ಚರ್ಯಕರವಾದ ಒಂದು ಸಂಗತಿ ಜರುಗ್ತದೆ. ಆ ಆಶ್ಚರ್ಯ ಸಂಗತಿ ಏನಪ್ಪ ಅಂದ್ರೆ ಆಕಾಶದ ಬಣ್ಣ ಯಾಕೆ ನೀಲಿ ಐತಿ, ಸಮುದ್ರದ ಬಣ್ಣ ಯಾಕೆ ನೀಲಿ ಐತಿ ಅಂತೇಳಿ ಒಂದು ದಿನ ಹಡಗಿನಲ್ಲಿ ಎಲ್ಲ ತಿರುಗಾಡಿ ಅವರು ಸಮುದ್ರದ ಬಣ್ಣ ನೀಲಿ ಯಾಕೈತೆ ಸಂಶೋಧನೆ ಮಾಡ್ತಾರೆ. ಆದ್ರೆ ಅವರಿಗೆ ಗೊತ್ತಾಗ್ತದೆ, ತದನಂತರದಲ್ಲಿ ಗೊತ್ತಾಗ್ತದೆ ಈ ಹೂವಿನ ಬಣ್ಣ, ಆಕಾಶದ ಬಣ್ಣ, ಸಮುದ್ರದ ಬಣ್ಣ ಯಾಕೆ ನೀಲಿ ಐತಿ ಅಂದಾಗ ಅವರು ಹಲವಾರು ಪ್ರಯೋಗವನ್ನು ಮಾಡ್ತಾರೆ. ಪ್ರಯೋಗ ಮಾಡಿದ ನಂತರ ಅವರು ಒಂದು ನಿರ್ಣಯಕ್ಕೆ ಬರ್ತಾರೆ. ಅವ್ರು ಏನು ಪ್ರಯೋಗ ಮಾಡ್ತಾರೆ ಅಂದಾಗ ಅವರು ಈ ಬಗೆಯ ಬಗೆಯ ಬಣ್ಣಗಳೇನದಾವು, ಸೂರ್ಯನ ಬೆಳಕಿನಲ್ಲಿ ಬಗೆಯ ಬಗೆಯ ಬಣ್ಣಗಳದಾವು. ಅವು ಸೂರ್ಯನ ಬೆಳಕು ಭೂಮಿ ಮೇಲೆ ಧೂಳಿನ ಕಣಗಳ ಮೇಲೆ ಬಿದ್ದಾಗ ಅದು ಬೆಳಕು ಚದುರಿಸ್ತದೆ. ಆಗ ಬೆಳಕಿನ ಚದುರುವಿಕೆಯಿಂದ ಏನೈತಿ, ಆಕಾಶದ ಬಣ್ಣ ನೀಲಿ ಐತಿ, ಸಮುದ್ರದ ಬಣ್ಣ ನೀಲಿ ಐತಿ. ಆಮೇಲೆ ಶೀಘ್ರ ಸೂರ್ಯೋದಯ ಸೂರ್ಯಾಸ್ತದ ನಂತರ ಆಕಾಶದ ಬಣ್ಣ ಯಾಕೆ ಕೆಂಪು ಬಣ್ಣ ಕಾಣಿಸ್ತಂದ್ರೆ ಬೆಳಕುಗಳಲ್ಲಿ ಹಲವಾರು ಬಣ್ಣಗಳದಾವು, ಘಟಕ ಬಣ್ಣಗಳದಾವು. ಸೂರ್ಯನ ಬೆಳಕಿನಲ್ಲಿ ಹಲವಾರು ಘಟಕ ಬಣ್ಣಗಳದಾವು, ಅವುಗಳ ರೋಹಿತ ಅಂತ ಕರೆದ್ರು. ಆ ಘಟಕ ಬಣ್ಣಗಳು ಬೇರೆ ಬೇರೆ ರೀತಿಯ ವಿಕಿರಣಗಳು ಬೆಳಕಿನ ಚದುರುವಿಕೆಯಿಂದ ಈ ರೀತಿ ಆಗ್ತದೆ ಅನ್ನೋದು ಸ್ಕ್ಯಾಟ್ರಿಂಗ್ ಆಫ್ ಎಫೆಕ್ಟ್ ಅಂದ್ರೆ ರಾಮನ್ ಎಫೆಕ್ಟನ್ನು ಇವರು ಕಂಡುಹಿಡ್ತಾರೆ. 1928ರಲ್ಲಿ ಇವರು ಕಂಡುಹಿಡ್ತಾರೆ. ನಂತರ 1930ರಲ್ಲಿ ಅದರ ಪ್ರಯುಕ್ತ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರೀತದೆ. ಅಂದರೆ ಇವ್ರನ್ನೇನು ಮಾಡ್ತಾರೋ ಹಲವಾರು ರೀತಿಯ ಪ್ರಯೋಗ ಮಾಡ್ತಾರೆ. ಅಂದರೆ ಇದೇ ರೀತಿ ಅವ್ರು ಬೆಂಜಿನ್, ಟಾಲಿನ್, ನಾಪ್ತಾಲಿನ್ ಈ ರೀತಿ ಸಾವಯವ ದ್ರಾವಕದ ಮೂಲಕ ಬೆಳಕಿನ ಕಿರಣಗಳನ್ನು ಹಾಯಿಸ್ತಾರೆ. ಬೆಳಕಿನ ಕಿರಣಗಳನ್ನು ಹಾಯಿಸಿದಾಗ ಅವ್ರಿಗೆ ಏನು ಮಾಡ್ತಾರೆ, ಘಟಕ ಬಣ್ಣಗಳು ರೋಹಿತ ಸಿಗ್ತದೆ. ಬಗೆ ಬಗೆಯ ಬಣ್ಣಗಳ ಘಟಕ ಬಣ್ಣಗಳ ರೋಹಿತ ಸಿಗ್ತದೆ. ಅಂದ್ರೆ ಕಾಮನ್ನ ಬಿಲ್ಲಿನಲ್ಲಿರ್ತಕ್ಕಂಥ ಬಣ್ಣಗಳು VIBGYOR, violet, indigo, blue, green, yellow, orange, red ಈ ರೀತಿ ಘಟಕ ಬಣ್ಣಗಳ ಏನು ರೋಹಿತ ಅದಲ್ಲ, ಆ ಬಣ್ಣಗಳು ಬೇರೆ ಬೇರೆ ಬಗೆಯ ಬಣ್ಣಗಳು ಬೇರೆ ಬೇರೆ ವಿಕಿರಣಗಳು ಅಂತ ಕಂಡುಹಿಡಿತಾರೆ. ಅಂದರೆ 7 ಬಣ್ಣಗಳು ಹೆಚ್ಚು ತರಂಗಾಂತರ ಆವೃತ್ತಿಯಲ್ಲಿ ಕಡಿಮೆ ತರಂಗಾಂತರ ಆವೃತ್ತಿಗಳು ತರಂಗಗಳು ಚಲಿಸ್ತಾವು ಮತ್ತು ವಿದ್ಯುತ್ ಕಾಂತೀಯ ವಿಕಿರಣಗಳ ಸಂಶೋಧನೆಗೆ ಇವರು ದಾರಿ ಮಾಡಿಕೊಡ್ತಾರೆ. ಅಲ್ಲಿಂದ ಇಲ್ಲಿವರೆಗೆ ಭಾಳಷ್ಟು ವಿಜ್ಞಾನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತದೆ. ವಿಜ್ಞಾನಕ್ಕೆ ಭದ್ರ ಬುನಾದಿಯನ್ನು ಯಾರು ಹಾಕಿಕೊಡ್ತಾರಂದ್ರೆ ಸರ್ ಸಿ.ವಿ. ರಾಮನ್ರವರು ಹಾಕಿಕೊಡ್ತಾರೆ. ಅಂದ್ರೆ ರಾಮನ್ ಪರಿಣಾಮ ವಿಜ್ಞಾನ ಕ್ಷೇತ್ರದಲ್ಲಿ ಒಂದು ಮೆಟ್ಟಿಲು ಅಂತ ಕರೆಯಲಾಗ್ತದೆ. ಅದರಿಂದ ವಿಜ್ಞಾನ ಕ್ಷೇತ್ರ ಸಾಕಷ್ಟು ತಂತ್ರಜ್ಞಾನದಲ್ಲಿ ಬದಲಾವಣೆ ಆಗ್ತದೆ. ಇವರ ಸಾಧನೆಗೆ ಮೆಚ್ಚಿ ಭಾರತ ಸರ್ಕಾರ ಇವರಿಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿದೆ. ನೈಟ್ಹುಡ್ ಪ್ರಶಸ್ತಿ ಇರ್ಬೋದು, ನೊಬೆಲ್ ಪ್ರಶಸ್ತಿ ಇರ್ಬೋದು, ಭಾರತ ರತ್ನ ಪ್ರಶಸ್ತಿ ಇರ್ಬೋದು, ಈ ರೀತಿ 10 ಹಲವಾರು ಪ್ರಶಸ್ತಿಗಳು ಶ್ರೀಯುತರಿಗೆ ಲಭಿಸಿದವು. ಆಮೇಲೆ ಇವರು ಮೂಢನಂಬಿಕೆಗಳ ಬಗ್ಗೆ ಸಾಕಷ್ಟು ಜನರಿಗೆ ಜಾಗೃತಿ ಮೂಡಿಸಿರು. ಅಂದ್ರೆ ಮೂಢನಂಬಿಕೆಗೆ ಜನರು ಹೋಗಬೇಕು. ಆಮೇಲೆ ಇವರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಪ್ರಮುಖ ಉದ್ದೇಶ ಏನಪ್ಪ ಅಂದ್ರೆ ಜನರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸೋದ್ರ ಜೊತೆಗೆ ಮೂಢನಂಬಿಕೆಗಳನ್ನು ಹೋಗಲಾಡಿಸೋದು, ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಪ್ರಮುಖ ಉದ್ದೇಶವಾಗಿರ್ತದೆ. ಇಂಥವರ ಒಂದು ಆದರ್ಶ ಗುಣಗಳನ್ನು ನಾವು ನೀವೆಲ್ಲ ಬೆಳೆಸೋಣ ಅಂತ ಹೇಳ್ತಾ ಇಷ್ಟು ಇದರ ಬಗ್ಗೆ ಇರ್ತಕ್ಕಂಥ ಕಿರು ಭಾಷಣ. ವಿದ್ಯಾರ್ಥಿಗಳಿಗೆ ಇದುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.